ವ್ಯಕ್ತಿಗತವಾಗಿ ಸುಧಾಕರ್ ಅವ್ರಿಗೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ನಾವು ಓಟ್ ಹಾಕ್ಲಿಕ್ಕೆ ಬಿಡಲ್ಲ.
ಜನಾಂಗಕ್ಕಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ನಾವು ಇವತ್ತು ಸುಧಾಕರ್ ಅವ್ರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಜನಾಂಗ ಬೆಂಬಲ ಮಾಡಲ್ಲ.
ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧವಾಗಿ ಇವತ್ತು ನಾವು ಸುಧಾಕರ್ ಅವರ ವಿರುದ್ಧವಾಗಿ ನಾವು
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಟಕ್ಕರ್ ಕೊಡಲು ಮುಂದಾದ ತಿಗಳ ಸಮುದಾಯ. ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ವನ್ನಿಕುಲ ತಿಗಳ ಕ್ಷತ್ರಿಯ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಊಡಿಯಲ್ಲಿ ವಿಜಯಕುಮಾರ್ ಅವರಿಗೆ 5 ವರ್ಷಗಳ ಕಾಲ ಪಕ್ಷ ಸಂಘಟನೆ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡಿ ಪಕ್ಷ ಸಂಘಟಿಸಿದ್ದು, ಟಿಕೆಟ್ ಅನ್ನು ವಂಚಿಸಲು ಸುಧಾಕರ್ ಅವರೇ ಕಾರಣರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಸುಧಾಕರ್ ಅವರಿಗೆ ತಿಗಳ ಸಮುದಾಯದ ಮತ ಹಾಕಲ್ಲ, ಅಭ್ಯರ್ಥಿ ಬದಲಾಗಬೇಕು, ಇಲ್ಲದಿದ್ದರೆ ತಿಗಳ ಸಮುದಾಯಕ್ಕೆ ವಂಚನೆಯಾಗಿರುವುದು ಸರಿಪಡಿಸಬೇಕು. ಆ ನಿಟ್ಟಿನಲ್ಲಿ ನಾವು 8 ತಾಲೂಕುಗಳಿಂದ ಮತ್ತು ಇಡೀ ರಾಜ್ಯಾದ್ಯಂತ ಸಮುದಾಯದಿಂದ ಒಕ್ಕೊರಲಿಂದ ನಾವು ಸುದ್ದಿಗೋಷ್ಠಿಯನ್ನು ಮಾಡಿ ಮತ ಬಹಿಷ್ಕರಿಸಲು ನಿರ್ಧರಿಸಿದ್ದೇವೆ ಎಂದು ಹೊಸಕೋಟೆ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವನ್ನಿಕುಲ ತಿಗಳ ಕ್ಷತ್ರಿಯ ಸಂಘದ ರಾಜ್ಯ ಉಪಾಧ್ಯಕ್ಷರಾದ YV ಮುನ್ರಾಜರವರು ಮತ್ತು ರಾಜ್ಯ ನಿರ್ದೇಶಕರಾದ ಪುಟ್ಟರಾಜರವರು ಸೇರಿದಂತೆ ತಿಗಳ ಸಮುದಾಯದ ಹಲವಾರು ಮುಖಂಡರುಗಳು ಭಾಗವಹಿಸಿ ಒತ್ತಾಯಿಸಿದ್ದಾರೆ.
ಲೋಕಸಭಾ ಚುನಾವಣೆ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಏನು ಘೋಷಣೆಯಾಗಿದೆ, ಅದರ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಂತ ಘೋಷಣೆ ಆದಮೇಲೆ ನಾವು ಅವರ ವಿರುದ್ಧವಾಗಿ ಮತ ಚಲಾಯಿಸಬೇಕು. ನಮ್ಮ ಸಮುದಾಯ ಈ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಅಧಿಕ ಮತಗಳನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು. ನಾವು ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತೊಂದು ಈ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಕಾರಣ ಏನು ಅಂದರೆ, ಮಾನ್ಯ ಸುಧಾಕರ್ ಅವರು ಈ ಹಿಂದಿನ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಸಮುದಾಯಕ್ಕೆ ಆಶ್ವಾಸನೆಯನ್ನು ಕೊಟ್ಟು ಮಾನ್ಯ ಉಡಿ ವಿಜಯಕುಮಾರ್ ಅವ್ರನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಹೋಗಿ ಕೆಲಸ ಮಾಡಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಸುಮಾರು 5 ವರ್ಷಗಳ ಸತತವಾಗಿ ನಮ್ಮ ಜನಾಂಗದ ಯುವ ನಾಯಕರು, ನಮ್ಮ ಜನಾಂಗಕ್ಕೆ ಒಂದು ಆಶಾಕಿರಣವಾಗಿದ್ದಂತಕ್ಕಂಥ ನಮ್ಮ ಉಡಿ ವಿಜಯಕುಮಾರ್ ಅಣ್ಣವ್ರನ್ನ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಕಡೆಯವರೆಗೂ ಆಶ್ವಾಸನೆ ಕೊಟ್ಟಿದ್ದು, ಲಾಸ್ಟ್ ಒಂದು 2-3 ತಿಂಗಳಲ್ಲಿ ಇದ್ದಂಗೆ ಅವ್ರಿಗೆ ಟಿಕೆಟ್ ತಪ್ಪಿಸಿ ಅವರಿಗೆ ಸೋಲಲಿಕ್ಕೆ ಕಾರಣ ಆದಂಥ ಸನ್ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಇವತ್ತು ಇಡೀ ರಾಜ್ಯದಲ್ಲಿ 40 ಲಕ್ಷ ಜನ ತಿಗಳ ಸಮುದಾಯ, ವಹ್ನಿಕುಲ ಕ್ಷತ್ರಿಯ ಸಮುದಾಯ ಇದ್ದು, ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯ ಜನಾಂಗದವರು ಒಕ್ಕಲಿನಿಂದ ಇವತ್ತು ನಾವು ಅವ್ರಿಗೆ ಮತ ಹಾಕಬಾರ್ದು. ನಮ್ಮ ಸಮುದಾಯ ಮತ್ತು ನಮ್ಮ ಹಿತೈಷಿಗಳು ಇದ್ದಾರೆ, ಎಲ್ಲ ಸಮುದಾಯದಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ ಹಿತೈಷಿಗಳು ಇದ್ದಾರೆ, ಅವ್ರ ಹತ್ರ ನಾವು ಮಾತಾಡಿದ್ದೇವೆ. ಹಾಗಾಗಿ ನಾವು ಅವ್ರನ್ನ ಇವತ್ತು ಈ ಮಾಧ್ಯಮದ ಗೋಷ್ಠಿ ಮುಖಾಂತರ ನಾವು ನಮ್ಮ ಜನಾಂಗಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ ಹೊಸಕೋಟೆ ತಾಲೂಕಿಂದ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ಕ್ಷೇತ್ರ ಅಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರಗಳು, ಚಿಕ್ಕಬಳ್ಳಾಪುರ ವಿಧಾನಸಭಾ ಏನು 8 ಕ್ಷೇತ್ರಗಳು ಬರುತ್ತೆ, ಅಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಇದೆ. ಎಲ್ಲ ಕಡೆ ನಾವು ಮಾಧ್ಯಮಗೋಷ್ಠಿಯನ್ನು ಮಾಡಿ ಎಲ್ಲ ನಮ್ಮ ಜನಾಂಗದವ್ರನ್ನ ಒಕ್ಕಲಿನಿಂದ ಹೋಗಿ ನಾವು ಇವರ ವಿರುದ್ಧವಾಗಿ ಮತವನ್ನ ಕೇಳ್ತೇವೆ. ಹಾಕ್ಬೇಡ, ಮತ ಹಾಕ್ಬೇಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿಯ ವಿರೋಧಿಗಳು ಅಲ್ಲ, ಹಿಂದುತ್ವದ ವಿರೋಧಿಗಳಲ್ಲ, ಮೋದಿ ವಿರೋಧಿಗಳಲ್ಲ. ನಾವು ವ್ಯಕ್ತಿಗತವಾಗಿ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅವರು ನಮ್ಮ ಸಮುದಾಯನ ಗುರುಸ್ತೀನಿ ಅಂತ ಹೇಳಿ ಮಾತು ಕೊಟ್ಟಂತ ಸಂದರ್ಭ ನಾವು ಸುಮಾರು ಒಂದು 100 ಜನ ಅವ್ರ ಮನೆ ಹತ್ರ, ನಮ್ಮ ಸ್ವಾಮೀಜಿಗಳ ಸಮೇತ ನಾವು ಅವ್ರ ಮನೆ ಹತ್ರ ಹೋಗಿದ್ವಿ. ಆಯ್ತಾ, ನಮ್ಮನ್ನ ಕೇವಲವಾಗಿ ನಡ್ಸ್ಕೊಂಡಂಥದ್ದು ವ್ಯಕ್ತಿತ್ವ ಆತಂದು. ಸುಮಾರು 3 ಗಂಟೆ ನಾವು ಅವ್ರ ಮನೆ ಬಾಗಿಲಲ್ಲಿ ಕಾದ್ವಿ. ನಮಗೆ 2 ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ. ತಾಯಿ, ನಾವು ಪೂಜೆ ಮಾಡ್ತಕ್ಕಂಥ ತಾಯಿ ದ್ರೌಪದಮ್ಮ ತಾಯಿ, ನಾವು ನಮ್ಮ ಜನಾಂಗದವರು ಮಾತು ಕೊಟ್ರೆ ಯಾವತ್ತೂ ನಾವು ಮಾತು ತಪ್ಪಂತ ಜನ ಅಲ್ಲ. ಅಂತ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮರಾಯರ ಅಂತ ನಮ್ಮನ್ನು ಕರೀತಾರೆ. ಅಂತ ಧರ್ಮರಾಯ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮನ್ನ ಹೀನಾಯವಾಗಿ ಕಂಡಂತ ವ್ಯಕ್ತಿ ಆತ. ಹಾಗಾಗಿ ನಾನಿವತ್ತು ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಏನು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ತಮ್ಮಂದರು, ನಮ್ಮ ಜನಾಂಗದವರು ಮತ್ತು ನನ್ನ ಹಿತೈಷಿಗಳೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಸುಧಾಕರ್ ಅವರಿಗೆ ಮತ ಹಾಕಬೇಡಿ ಅನ್ನೋ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋಣ ಅಂತ ಈ ಒಂದು ಸಭೆಯನ್ನ ಕರೆದಿದ್ದೀನಿ. ನೋಡೋಣ, ಈಗ ನಾವು ಪ್ರತಿ ತಾಲೂಕಲ್ಲೂ ಸಭೆಗಳನ್ನು ಮಾಡಿ ಈ 8 ತಾಲೂಕಿನಲ್ಲಿ ಪ್ರತಿ ತಾಲೂಕಿನಲ್ಲಿ ಸಭೆ ಮಾಡ್ತೀವಿ. ಸುಮಾರು 1 ಲಕ್ಷದ ಅಧಿಕ ಮತ ಇದೆ. ಅವರೆಲ್ಲ ಚರ್ಚೆ ಮಾಡ್ತೀವಿ. ಇನ್ನು ನಾವು ಒಂದು ದೇವನಹಳ್ಳಿನಲ್ಲಿ ಒಂದು ಸಭೆ ಮಾಡಿ ಅಲ್ಲಿ ನಾವು ಯಾರಾದರೂ ಬೇರೆ ಒಂದು ಅಭ್ಯರ್ಥಿಯನ್ನ, ಇಂಡಿಪೆಂಡೆಂಟ್ ಅಭ್ಯರ್ಥಿಯನ್ನ ಮಾಡ್ಲಿಕ್ಕೂ ಸಹ ನಾವು ಹಿಂದೆ ಬರೆಯಲ್ಲ. ಖಂಡಿತವಾಗ್ಲೂ ಅದಕ್ಕೆ ಏನು ಉತ್ತರ ಕೊಡಬೇಕೋ ಅದನ್ನ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಮತ್ತೆ ತಮ್ಮನ್ನೆಲ್ಲ ಕರೆದು ಅದಕ್ಕೆ ಉತ್ತರ ಕೊಡ್ತೀವಿ.
ಸರ್, ನಿನ್ನೆ
ಅದು ರಾಜ್ಯದ ನಾಯಕರೇ ನಮ್ಮ ಉಡಿ ಕುಮಾರ್ ಅವರನ್ನ ಕರೆದು ಆಯ್ತಾ, ಸರಿಯಾದ ಸೂಕ್ತ ಮಾನವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ನೀನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿ. ಖಂಡಿತವಾಗಲೂ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ನಮ್ದು ಒಂದೇ ಒಂದು ಕೂಗು, ನಮ್ಮ ಸಮುದಾಯದ ಒಬ್ಬ ನಾಯಕನಿಗೆ ಅನ್ಯಾಯ ಆಗಿದೆ. ಹಂಗಾಗಿ ನಮ್ಮ ರಾಜ್ಯ ಸಂಘದಿಂದ ಇಡೀ ರಾಜ್ಯಕ್ಕೆ ನಾವು ಸಂದೇಶ ಕೊಡ್ತೀವಿ. ನಮ್ಮ ಸಮುದಾಯನ 35ರಿಂದ 40 ಲಕ್ಷ ಜನ ಇದ್ದೀವಿ, ಎಲ್ಲ ಕಡೆ ನಾವು ಸಂದೇಶ ಕೊಟ್ಟೇ ಕೊಡ್ತೀವಿ. ಇದು ಅವ್ರಿಗೂ ರಾಜ್ಯದ ನಾಯಕರು ಅರ್ಥ ಮಾಡ್ಕೋಬೇಕು, ನಮ್ಗೆ ಅನ್ಯಾಯ ಆಗಿದೆ, ದಯವಿಟ್ಟು ಇದನ್ನ ಮನಗಂಡು ನಮ್ಮ ಒಬ್ಬ ನಾಯಕನಿಗೆ ತಾವು ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ಕೊಡ್ತೀನಿ, ಅವ್ರನ್ನ ವಿಜಯಕುಮಾರ್ ಅವ್ರನ್ನ ಕರೆಸಿ ಮಾತಾಡಿ ಸೂಕ್ತ ಮಾನ ಕೊಡ್ತೀನಿ. ಇನ್ನ ನಮ್ಮ ಹಿರಿಯ ನಾಯಕರೆಲ್ಲ ಬೇಜಾನಿದ್ದಾರೆ, ಅವನ್ನೆಲ್ಲ ಕರೆದು ಸೂಕ್ತ ಸ್ಥಾನಮಾನ ಕೊಡ್ತೀನಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಮೊನ್ನೆ ನಡೆದ ವಿಧಾನಸಭೆ ಚುನಾವಣೆಗೆ ಸುಧಾಕರ್ ಅವರು ನಮ್ಮದೇ ತಾಲೂಕಿನ KS Manjunath ಗೌಡ್ರಿಗೆ ಮಾಲೂರಲ್ಲಿ ಟಿಕೆಟ್ ಕೊಡಿಸಿದ್ರು. ಆ ಮಂಜುನಾಥ್ ಗೌಡ್ರಿಂದ ಇಬ್ಬರು ಸೋಲಬೇಕಾಯ್ತು ಈ ಸುಧಾಕರ್ ಅವರಿಂದ. ಒಂದು ನಮ್ಮ MTB ನಾಗರಾಜಣ್ಣವರು, ಇನ್ನೊಂದು ಊಡಿ ವಿಜಯಕುಮಾರ್ ಅವರು, ಮತ್ತೊಂದು BJP ಅಭ್ಯರ್ಥಿ ಸಹ ಸೋತರು. ಇವರು ಕೊಡಿಸಿದ್ದಂಥ ಮಾಲೂರು ಮಂಜುನಾಥ್ ಗೌಡರು ಸಹ ಸೋತರು. ಯಾಕಂದರೆ ಅವರು ಸೂಕ್ತವಾದ ಅಭ್ಯರ್ಥಿ ಅಲ್ಲ. ಆ ಥರ ಇವರು ಒಂದು ಪಕ್ಷದ ಅಭ್ಯರ್ಥಿನ ಸೆಲೆಕ್ಟ್ ಮಾಡಿರೋದು ಸುಧಾಕರ್ ಅವರು. ಈ ರೀತಿಯಾಗಿ ನಮ್ಮ ಜನಾಂಗಕ್ಕಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ನಾವು ಇವತ್ತು ಸುಧಾಕರ್ ಅವ್ರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಜನಾಂಗ ಬೆಂಬಲ ಮಾಡಲ್ಲ.